ನನ್ನ ಬರ್ತಡೇಗೆ ಬರ್ತಡೇ ಮಾಡೋದು ದೊಡ್ಡ ವಿಶೇಷ ಇಲ್ಲ, ನಮ್ಮಿಂದ ಒಬ್ರಿಗೆ ಅನುಕೂಲ ಆಗೋದು ಭಾಳ ಮುಖ್ಯ. ಒಂದು ಅನಾಥ ಆಶ್ರಮಕ್ಕೆ ಭೇಟಿ ನೀಡಿ ಅವ್ರಿಗೆ ಊಟ ವ್ಯವಸ್ಥೆ ಮಾಡಿ, ಶಾಲಾ ಮಕ್ಕಳಿಗೆ ಬ್ಯಾಗ್ ಕೊಡೋದು ಕಾರ್ಯಕ್ರಮ ಎಲ್ಲ ಇದು ಮಾಡಿದ್ದೀನಿ. ಬ್ಲಡ್ ಡೊನೇಟ್ ಮಾಡೋದು, ಕಣ್ ಚೆಕಪ್ಪು, I checkups.
ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ಕೊಂಡ್ಬರ್ತಾರೆ. ಅದೊಂದು ನಮ್ಮೆಲ್ಲರೂ ಕೂಡ ನಮಗೆ, ನಮ್ಮ ಶಾಸಕರಿಗೆ, ನಮ್ಮ ಕ್ಷೇತ್ರದ ಮುಖಂಡರುಗಳೆಲ್ಲ ಭಾಳ ಖುಷಿ ಇದೆ.
ಉಜ್ವಲವಾದ ಒಂದು ಭವಿಷ್ಯವನ್ನು ರಾಜಕೀಯದಲ್ಲಿ ಕೊಡಲಿ ಅಂತ ನಾನು ಹಾರೈಸ್ತೀನಿ.
ಮುನ್ನೂರ ಅರವತ್ತೈದು ದಿನನೂ ಕೂಡ ಒಳ್ಳೆ ಮನಸ್ಸಿನಲ್ಲೇ ಬಹಳ ಚಟುವಟಿಕೆಯಲ್ಲಿರುವಂಥ ವಿನೋದ್ ಅವ್ರ ಬರ್ಡೇ ವಿಶೇಷವಾಗಿ ಆಗ್ತಾ ಇದೆ.
ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವಕಾಶ ಸಿಗಲಿ ರಾಜಕೀಯವಾಗಲೂ ಕೂಡ ಅಂತ ಎಲ್ಲ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹುಟ್ಟುಹಬ್ಬಕ್ಕೆ ಎಲ್ಲರೂ ಹೊರಗಡೆ ಹೋಗಿ ಒಂದು ಬರ್ತಡೇ ಆಚರಿಸ್ಕೊಂಡು ನೋಡೋದು ಸಾಮಾನ್ಯ ನಾವು ನೋಡಿದ್ದೀವಿ. ಆದರೆ ತಾವು ಜನರ ಮಧ್ಯದಲ್ಲಿ ನಿಂತ್ಕೊಂಡು ಒಂದು ಆರೋಗ್ಯ ಶಿಬಿರ ಆಗಲಿ, ಮತ್ತೊಂದು ಹೆಲ್ತ್ ಕ್ಯಾಂಪ್, ರಕ್ತದಾನ ಶಿಬಿರ ಇದೆಲ್ಲ ಆಚರಣೆ ಮಾಡ್ತಿದ್ದಲ್ಲ ಸರ್, ಏನು ಸರ್?
ನಾನು ಒಂದು ಟೈಮಲ್ಲಿ ಹೋಟೆಲಲ್ಲಿ ಕೆಲಸ ಮಾಡಿದ್ದೀನಿ. ಒನ್ ಟೈಮ್ ಊಟ ಮಾಡಬೇಕು ಅಂದರೆ ಆ ಊಟ ಬೆಲೆ ಏನಿದೆ ಅಂತ ನನಗೆ ಗೊತ್ತಿದೆ. Thank you. ಅದು ಊಟ ಬೆಲೆ ಒನ್ ಟೈಮ್ ಊಟ ಮಾಡಬೇಕು ಅಂದರೆ ಎಷ್ಟು ಕಷ್ಟಪಡಬೇಕು, ಯಾವ ಥರ ಇದೆ ಅಂತ ಅದ್ರ ಬಗ್ಗೆ ನಾನು ತುಂಬ ತಿಳ್ಕೊಂಡಿದ್ದೀನಿ. ಚಿಕ್ಕ ವಯಸ್ಸಲ್ಲಿನೇ ಭಾಳ ಕಷ್ಟ ಬಿದ್ದು ಹೋಟೆಲಲ್ಲಿ ಕೆಲಸ ಮಾಡಿ, ಟೀ ಅಂಗಡಿನಲ್ಲಿ ಲೋಟ ತೊಳೆದು ಆ ಬೆಲೆ ನನ್ಗೆ ಗೊತ್ತು, ಊಟ ಅದು ಬೆಲೆ ಏನಿದೆ ಅಂತ. ಅದಕ್ಕೆ ನನ್ನ ಬರ್ತಡೇಗೆ ಬರ್ತಡೇ ಮಾಡೋದು ದೊಡ್ಡ ವಿಶೇಷ ಇಲ್ಲ, ನಮ್ಮಿಂದ ಒಬ್ರಿಗೆ ಅನುಕೂಲ ಆಗೋದು ಭಾಳ ಮುಖ್ಯ. ಅದಕ್ಕೆ ನನ್ನ ಬರ್ತಡೇಗೆ ಒಂದು ಅನಾಥ ಆಶ್ರಮಕ್ಕೆ ಭೇಟಿ ನೀಡಿ ಅವ್ರಿಗೆ ಊಟ ವ್ಯವಸ್ಥೆ ಮಾಡಿ, ಆಮೇಲೆ ನಮ್ಮ ಇದರಲ್ಲಿ ಶಾಲಾ ಮಕ್ಕಳಿಗೆ ಬ್ಯಾಗ್ ಕೊಡೋದು ಕಾರ್ಯಕ್ರಮ ಎಲ್ಲ ಇದು ಮಾಡಿದ್ದೀನಿ. ಅದೇ ಥರ ಬ್ಲಡ್ ಡೊನೇಟ್ ಮಾಡೋದು, ಕಣ್ ಚೆಕಪ್ಪು, I checkups, ಆಮೇಲೆ ಥೈರಾಯ್ಡು, ಬಿ ಪಿ, ಶುಗರು ಇದೆಲ್ಲ ಮಾಡೋದು.
ಸುಮಾರು ಎಷ್ಟು ಜನಕ್ಕೆ ಇದೆಲ್ಲ ಫಲಾನುಭವಿಗಳು ಅನುಭವಿಸ್ಕೊಂಡಿದ್ದಾರೆ ಸರ್ ಒಂದು ವಿಶೇಷವಾಗಿ ಇದನ್ನು?
ಇವತ್ತು ಇವತ್ತು ಸುಮಾರು ಒಂದು ಇಲ್ಲ ಒಂದು ನಾನ್ನೂರು ನಾನ್ನೂರೈವತ್ತು ಜನ ಆಗಿದ್ದಾರೆ, ಚೆಕಪ್ಪಲ್ಲಿ ಇದ್ದಾರೆ.
ಹಾಂ, ಓಕೆ. ಜನರಲ್ ಆಗಿ ಎಲ್ಲ ಬಂದಂಥ ಪ್ರ ಸ್ನೇಹಿತರಿಗೆ ಮತ್ತೆ ಒಂದು ಇವ್ರಿಗೆ ಏನೇ ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಅಭಿಮಾನಿಗಳಿಗೆ?
ಎಲ್ಲರಿಗೆ ನಮ್ಮ ಸೆವೆಂಟೀನ್ ಹೆಲ್ಪ್ ಅಸೋಸಿಯೇಷನ್ ಏನಿದ್ದಾರೆ, ನಮ್ಮ ಪದಾಧಿಕಾರಿಗಳು, ನಮ್ಮ ಬಿಲ್ಡಿಂಗ್ ಓನರ್ಸ್ಗಳು ಎಲ್ಲರಿಗೆ ನಮ್ಮ ಆತ್ಮಪೂರ್ವವಾಗಿ ನಾನು ಬರ್ತಡೇ ಅವರು ನಿಂತ್ಕೊಂಡು ಮಾಡಿದ್ದಾರೆ. ಅವ್ರಿಗೆ ನಮ್ಮ ಹೃದಯಪೂರ್ವವಾಗಿ ನಾನು ಇರೋ ತನಕ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವರು ಮನೆಗೆ ಏನು ಕೆಲಸ ಇದ್ರೂ ನಮ್ಮ ಅಣ್ಣ ತಮ್ಮ ಥರ ನಾನು ನಮ್ಮನೆ ಕೆಲಸನೇ ಅಂತ ನಾನು ಅದೇ ಥರ ನಮ್ಮ ಅಪಾರ್ಟ್ಮೆಂಟ್ ಅವ್ರಿಗೆ ನಾನು ಅದೇ ಥರ ಮಾಡ್ಕೊಂಡು ಹೋಗ್ತೀನಿ ಅಂತ ಕೇಳೋಕೆ ಇಷ್ಟಪಡ್ತೀನಿ.
ನಮ್ಮ ವಿನೋದ್ ಸರ್ ಅವರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದಾರೆ. ಈ ಶುಭ ಸಂದರ್ಭದಲ್ಲಿ ಆರೋಗ್ಯ ಶಿಬಿರ ಆಮೇಲೆ ರಕ್ತದಾನ ಶಿಬಿರ ಎಲ್ಲ ಇಟ್ಟಿದ್ದಾರೆ. ಏನು ಹೇಳ್ತೀರಾ ಸರ್?
ನನ್ನ ಆತ್ಮೀಯ ಸ್ನೇಹಿತ ಇವತ್ತು ವಿನೋದ್ ಅವರು ಜನ್ಮದಿನ. ಐವತ್ತು ವಸಂತಗಳನ್ನು ದಾಟಿ ಐವತ್ತೊಂದನೇ ವಸಂತಗಳನ್ನು ಕಾಲಿಟ್ಟಿದ್ದಾರೆ. ನಮ್ಮ ಶಾಸಕರು ಗೋಪಾಲಣ್ಣವರು ಕೂಡ ಇನ್ನೇನು ಬರ್ತಾ ಇದ್ದಾರೆ.
ಹೇಮಕ್ಕ ಬಂದರು.
ನಮ್ಮ ಉಪಮಹಾಪೌರರು ಮಾಜಿ ಹೇಮಕ್ಕವರು ಬಂದು ಹೋಗಿದ್ದಾರೆ. ಹಲವಾರು ಸ್ನೇಹಿತರು, ಬಂಧುಗಳು ಎಲ್ಲ ಆತ್ಮೀಯವಾಗಿ ಬೆಳ್ಕೊಂಡು ಎಲ್ಲರ ಹತ್ರನೂ ವಿಶ್ವಾಸದಲ್ಲಿ ಉಳ್ಕೊಂಡಿದ್ದಾರೆ ಅವರು. ಆ ವಿಶ್ವಾಸ ಇರೋದ್ರಿಂದ ಜನ ಹೆಚ್ಚಿನ ರೀತಿ ಬಂದಿದ್ದಾರೆ. ಒಂದು ಹುಟ್ಟುಹಬ್ಬಕ್ಕೆ ಅರ್ಥಪೂರ್ಣವಾಗಿ ಮಾಡಬೇಕು ಅಂತೇಳಿ ಒಂದು ಡಯಾಲಿಸಿಸನ್ನು ಮಾಡುವಂಥದ್ದು, ಕಣ್ಣಾಪ್ರೇಷನ್ ಮಾಡಿಸುವಂಥದ್ದು, ಬ್ಲಡ್ ಕಲೆಕ್ಟ್ ಮಾಡುವಂಥದ್ದು ಎಲ್ಲವನ್ನು ಕೂಡ ಮಾಡ್ಕೊಂಡ್ಬಂದಿದ್ದಾರೆ. ಒಂದು ಜನಕ್ಕೆ ಅನುಕೂಲ ಆಗುತ್ತದೆ. ಜನ್ಮದಿನ ಅಂದ ತಕ್ಷಣ ನಾವು ಹಿಂದೆ ಏನು ಮಾಡಿದ್ವಿ, ಇಷ್ಟು ವರ್ಷ ಕಳೆದ್ವಿ, ಇಷ್ಟು ವರ್ಷ ಏನು ಮಾಡಿದ್ವಿ, ಮುಂದಿನ ದಿನಗಳು ನಾವೇನು ಮಾಡಬೇಕು ಅನ್ನೋದು ಕೂಡ ಎಚ್ಚರಿಕೆಗೋಸ್ಕರ ಈ ಜನ್ಮದಿನವನ್ನು ಆಚರಣೆ ಮಾಡ್ಕೊಂಡು ಹೊರಟಿದ್ದಾರೆ. ಅವರು ಕೂಡ ಒಳ್ಳೇದಾಗಲಿ ಭಗವಂತನ ಕೇಳ್ಕೊಳ್ತೀವಿ. ಮುಂದಿನ ದಿನ ರಾಜಕಾರಣ ಬೆಳಿಬೇಕು, ರಾಜಕಾರಣ ಉಳ್ಕೋಬೇಕು ಅಂತ ಬಹಳ ಮನಸ್ಸಲ್ಲಿ ಆಸೆ ಮಾಡಿದ್ರು ಅವ್ರಿಗೆ, ಇದೆ ಅವ್ರಿಗೆ. ಭಗವಂತ ಅವ್ರಿಗೆ ಆ ಆಸೆ ನೆರವೇರಿಸಲಿ, ಒಳ್ಳೆ ಕೆಲಸವನ್ನು ಮಾಡ್ತಾರೆ.
ನೀವೇ ಅವ್ರ ರಾಜಕೀಯ ಗುರುಗಳು
ಏನಾರೋ ಒಂದು ಜವಾಬ್ದಾರಿ ಕೆಲಸವನ್ನು ಕೊಟ್ಟರೆ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡ್ಕೊಂಬರ್ತಾರೆ. ಅದೊಂದು ನಮ್ಮೆಲ್ಲರೂ ಕೂಡ ನಮಗೆ, ನಮ್ಮ ಶಾಸಕರಿಗೆ, ನಮ್ಮ ಕ್ಷೇತ್ರದ ಮುಖಂಡರುಗಳೆಲ್ಲ ಭಾಳ ಖುಷಿ ಇದೆ. ಹಾಗಾಗಿ ಮುಂದಿನ ದಿನ ಹೆಚ್ಚಿನ ಅಧಿಕಾರ ಸಿಗಲಿ, ನಾವು ಕೂಡ ಅವ್ರ ಜೊತೆ ಇರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ನೀವೇ ಅವ್ರ ರಾಜಕೀಯ ಗುರುಗಳು ಅಂತ ಹೇಳೋದು.
ಹಾಗಂತ ಕೆಲವು ಸರಿ ಹೇಳ್ತಾರೆ. ಈಗ ಒಬ್ಬ ಒಬ್ಬ ಒಬ್ಬರ ಮೇಲೆ ಹೇಳೋದು, ಏನೋ ಒಂದು ಕೆಲಸ ಮಾಡ್ಕೊಟ್ಟಿರ್ತೀವಿ, ಅದನ್ನು ನೆನೆಸ್ಕೊಳ್ಳೋದು ಕಮ್ಮಿ. ಇಂಥವ್ರು ನೆನೆಸ್ಕೊಳ್ತಾರೆ, ನೋಡಿ ನೆನೆಸ್ಕೊಂಡು ಇನ್ನೊಂದಷ್ಟು ಖುಷಿ ಆಗ್ತದೆ. ಮಾಡ್ಕೊಂಡು ಹೋಗೋ ಬನ್ನಿ, ಒಳ್ಳೆ ಕೆಲಸ.
ಶಿಬ ಆರೋಗ್ಯ ಶಿಬಿರ ಮತ್ತು ರಕ್ತದಾನ ಶಿಬಿರ, ಕನ್ನಡಕ ಕೊಡ್ಸೋದಾಗ್ಲಿ ಇದೆಲ್ಲ ಮಾಡ್ತಿದ್ದಾರೆ. ಏನು ಹೇಳ್ತೀರಾ ಸರ್ ಶುಭ ಸಂದರ್ಭ?
ವಿನೋದ್ ಕ್ರಿಯಾಶೀಲ ವ್ಯಕ್ತಿ. ಪ್ರತಿ ದಿವಸವೂ ಸಹ ಭಾಳಷ್ಟು ಲವಲವಿಕೆಯಿಂದ, ಚಟುವಟಿಕೆಯಿಂದ ಸಾಮಾಜಿಕ ಸೇವೆಯಲ್ಲಿ ತನ್ನನ್ನು ತೊಡಗಿಸ್ಕೊಂಡಿರ್ತಕ್ಕಂಥ ನನ್ನ ಸ್ನೇಹಿತರು. ಭಗವಂತ ಇವರಿಗೆ ಆಯುರ ಆರೋಗ್ಯವನ್ನು ಕೊಡಲಿ, ಆಯುಷ್ಯನ್ನು ಕೊಡಲಿ, ಅದಕ್ಕಿಂತ ಹೆಚ್ಚಿಗೆ ಉಜ್ವಲವಾದ ಒಂದು ಭವಿಷ್ಯವನ್ನು ರಾಜಕೀಯದಲ್ಲಿ ಕೊಡಲಿ ಅಂತ ನಾನು ಹಾರೈಸ್ತೀನಿ. ಈ ಸಂದರ್ಭದಲ್ಲಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿರ್ತಕ್ಕಂಥದ್ದು ಇನ್ನೂ ಸಂತೋಷದ ವಿಷಯ. ಇಂಥ ಕಾರ್ಯಕ್ರಮಗಳು ಇಂತಹ ಒಂದು ಸಂದರ್ಭದಲ್ಲಿ ಬಂದರೆ ಅದು ಬಹಳಷ್ಟು ಅರ್ಥಪೂರ್ಣ ಅಂತೇಳಿ ನಾನು ಭಾವಿಸ್ತೀನಿ. ಭಗವಂತ ಮತ್ತೊಮ್ಮೆ ಇವರಿಗೆ ಒಳಿತನ್ನು ಮಾಡಲಿ, ಯಶಸ್ಸನ್ನು ಕೊಡಲಿ ಅಂತ ಮತ್ತೊಮ್ಮೆ ಹಾರೈಸ್ತೀನಿ.
ಏನು ಇವತ್ತು ಒಂದು ಶುಭ ಕೋರಕೆ ಆರೋಗ್ಯ
ಇವತ್ತು ನಮ್ಮ ಮಹಾಲಕ್ಷ್ಮಿ ಲೇಔಟ್ ಮಂಡಲದ ಎಸ್ ಸಿ ಮೋರ್ಚಾದ ಅಧ್ಯಕ್ಷರು, ನನ್ನ ಸನ್ಮಿತ್ರರು ಬಹಳ ಸುಲಭವಾಗಿ ಜನಗಳ ಜೊತೆ ಮಿಂಗಲ್ ಆಗುವಂಥ ಒಂದು ಒಳ್ಳೆ ಮನಸ್ಸಿನಲ್ಲಿರುವಂಥ ನಮ್ಮ ವಿನೋದ್ರವರ ಇವತ್ತು ಬರ್ತಡೇ.
ಅಧ್ಯಕ್ಷರು
ಇವತ್ತು ಆ ಒಂದು ಬರ್ತಡೇಯನ್ನು ಒಂದು ವಿಶೇಷವಾಗಿ ಒಂದು ಬ್ಲಡ್ ಕ್ಯಾಂಪ್ ಮಾಡೋದ್ರ ಮುಖಾಂತರ ಮತ್ತು ಹೈ ಕ್ಯಾಂಪ್ ಎರಡನ್ನೂ ಆಯೋಜನೆಯನ್ನು ಮಾಡಿ ಜನಗಳಿಗೆ ಇದರ ಉಪಯೋಗ ಆಗಬೇಕು, ಜನೋಪಯೋಗಿ ಕಾರ್ಯಕ್ರಮಗಳಾಗಬೇಕು ಅನ್ನೋ ದೃಷ್ಟಿಯಿಂದ ಒಳ್ಳೆ ಮನಸ್ಸಿನಿಂದ ಯಾವಾಗಲೂ ಕೂಡ ಮುನ್ನೂರ ಅರವತ್ತೈದು ದಿನನೂ ಕೂಡ ಒಳ್ಳೆ ಮನಸ್ಸಿನಲ್ಲೇ ಬಹಳ ಚಟುವಟಿಕೆಯಲ್ಲಿರುವಂಥ ವಿನೋದ್ ಅವ್ರ ಬರ್ಡೇ ವಿಶೇಷವಾಗಿ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಅವ್ರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಅಭಿವೃದ್ಧಿಯನ್ನು ಕೊಡಲಿ, ಇನ್ನೊಂದಷ್ಟು ಪಕ್ಷದಲ್ಲಿ ಸೇವೆ ಮಾಡಲಿಕ್ಕೆ ಇನ್ನೊಂದಷ್ಟು ಉನ್ನತ ಜವಾಬ್ದಾರಿ ಸಿಗಲಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾದ ವಿನೋದ್ ರವರು ಹುಟ್ಟಿದ ಹುಟ್ಟುಹಬ್ಬನ ಆಚರಿಸ್ಕೊಂತ ಇದ್ದಾರೆ. ಅವ್ರಿಗೆ ಈ ದಿನ ನಾವೆಲ್ಲರೂ ಶುಭ ಕೋರ್ತಾ ಇದೀವಿ. ಅವ್ರಿಗೆ ಹೆಚ್ಚಿನ ಆಯುಷು, ಆರೋಗ್ಯ ಮತ್ತೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವಕಾಶ ಸಿಗ್ಲಿ ರಾಜಕೀಯವಾಗಲೂ ಕೂಡ ಅಂತ ಎಲ್ಲ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೆಡಿಕಲ್ ಕ್ಯಾಂಪ್ ಎಲ್ಲ ಆಯೋಜಿಸಿದ್ದಾರೆ, ಅದು ತುಂಬ ಸಂತೋಷಕರದ ವಿಷಯ. ಎಲ್ಲರಿಗೂ ಒಳ್ಳೇದಾಗ್ಲಿ. ವಿನೋದ್ ರವರಿಗೆ ಸ್ಪೆಷಲ್ ಆಗಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅವಕಾಶ ಸಿಗಬೇಕು. ಅವರು ತುಂಬಾ ಕೆಲಸ ಮಾಡ್ತಾರೆ ಇಲ್ಲಿ. ಯಾವುದೇ ಒಂದು ಲೈಟ್ ಕಂಬ ಇರ್ಬೋದು, ಮತ್ತೊಂದು ಇರ್ಬೋದು, ನಮ್ಮ ಕ್ಷೇತ್ರದಲ್ಲಿ ಏನೇ ಒಂದು ಸಮಸ್ಯೆ ಆದರೂ ಹೋಗಿ ನಿಂತ್ಕೊಂಡು ಮುತುವರ್ಜಿ ಕೆಲಸ ಮಾಡ್ತಾರೆ. ಅವ್ರಿಗೆ ಹೆಚ್ಚಿನ ಮುಂದಿನ ದಿನಗಳೆಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.